ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಅಡುಗೆ ಮನೆ ನಮಗೆ ಅಗ್ನಿ ಮೂಲೆಯಲ್ಲಿ ಬರಬೇಕು. ಯುಟಿಲಿಟಿಗಳು ಮಾಡ್ಕೊಂತೀರಾ, ಮಾಡ್ಕೊಂಬೇಡಿ. ಈ ಕೊನೆಯಲ್ಲೇ ನಮಗೆ ಸ್ಟವ್ ಬೆಂಕಿ ಉರಿಬೇಕು. ಇದಾಯ್ತಲ್ವಾ? ಅದೇ ರೀತಿ ನೋಡಿ, ಉತ್ತರದಿಂದ ಅದಕ್ಕೆ ನಾವು ಗಾಳಿ ಬೆಳಕು ಜಾಸ್ತಿ ಬರೋ ಥರ ಓಪನ್ ಕೊಟ್ಕೊಳ್ಳಿ. ದೊಡ್ಡ ದೊಡ್ಡ ವಿಂಡೋ ಆದ್ರೂ ಇಟ್ಕೊಳ್ಳಿ, ಚಿಕ್ಕ ಚಿಕ್ಕವಾದ್ರೂ ಮ್ಯಾಕ್ಸಿಮಮ್ ಗಾಳಿ ಬೆಳಕು ಬರೋ ಥರ ಮಾಡ್ಕೊಳ್ಳಿ ಅಂತ ಉತ್ತರನ ಹೇಳೋದು. ಈ ಎರಡೂ ಜಾಗ ಸೇರೋ ಜಾಗ ಹತ್ರ ನಾವೇನಾದರೂ ಇಟ್ಕೊಂಡ್ರೆ ಅಲ್ಲಿ ಜಾಸ್ತಿ ಆಗುತ್ತೆ ಅಂತ ನಾನು ಹೇಳೋದು. ಈ ಜಾಗದಲ್ಲಿ ಇದು ಟೋಟಲ್ ನಮ್ಮ ಮನೆಗೆ ಪಶ್ಚಿಮ ವಾಯುವ್ಯ ಆಗೋಯ್ತು. ನಮ್ಮ ಹೆಣ್ಮಕ್ಳಿಗೆ ತುಂಬ ಜನಕ್ಕೆ ಡೌಟ್ ಇರೋದು ಇದೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಸಿಂಪಲ್ ಆಗಿರೋಂಥ ವಿಷಯ, ತುಂಬ ತಿಳಿದವ್ರಿಗೆಲ್ಲ ಇದು ಕೆಲ್ಸಕ್ಕೆ ಬರಲ್ಲ. ನಮ್ಮ ಹೆಣ್ಮಕ್ಳಿಗೆ ಪಾಪ ಮನೇಲಿ ಒದ್ಲಾಡ್ತಾ ಇರ್ತಾರೆ, ಈ ದಿಕ್ಕು ಯಾವುದು, ಈ ಮೂಲೆ ಯಾವುದು, ಭಾಸ್ಕರ್ ಸರ್ ಹೇಳ್ಬಿಟ್ಟಿದ್ದಾರೆ ವಾಯು ಮೂಲೆ ಅಂತ, ವಾಯು ಮೂಲೆ ಯಾವುದು ಅಂತ ನನಗೆ ಈಗಲೂ ಫೋನ್ಗಳು ಬರ್ತಾನೆ ಇದ್ದಾವೆ. ಹಾಗಾಗಿ ಇವತ್ತು ನಮ್ಮ ಮನೆಯಲ್ಲಿ ಪೂರ್ವ ಯಾವುದು, ಪಶ್ಚಿಮ, ಉತ್ತರ, ದಕ್ಷಿಣ ಇದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ತುಂಬ ಜನ ಹೆಣ್ಮಕ್ಳಿಗೆ ತುಂಬ ಅನುಕೂಲ ಆಗ್ತದೆ. ಹಾಗಾಗಿ ಇವತ್ತಿನ ವಿಷಯ ಡಿಫ್ರೆಂಟ್ ಆಗಿರುತ್ತೆ. ಇದು ಚಿಕ್ಕದಾದ್ರೂ ಒಳ್ಳೆ ರಿಸಲ್ಟ್ ಕೊಡೋಂಥ ವಿಷಯ ಆಗಿರುತ್ತೆ. ಹಾಗಾಗಿ ಕೊನೆ ತನಕ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಷಯನ ಸ್ಟಾರ್ಟ್ ಮಾಡೋಣ. ನೋಡಿ, ನಮಗೆ ಇದು ಪೂರ್ವ, ಇದು ಪಶ್ಚಿಮ, ಇದು ಉತ್ತರ ಬರುತ್ತೆ, ಇದು ದಕ್ಷಿಣ ಬರುತ್ತೆ. ಸುಮಾರು ಜನ ಹೆಣ್ಮಕ್ಳು ನನ್ಗೆ ಕೇಳ್ತಾರೆ, ಸರ್ ಉತ್ತರದಿಂದ ಗಾಳಿ ಬೆಳಕು ಬರಬೇಕು ಅಂತೀರಾ, ಉತ್ತರ ಯಾವುದು ಅಂತ ಕೇಳ್ತಾರೆ. ನೋಡ್ರಿ, is to, west, north, south. ಇದಾದ್ಮೇಲೆ ನೆಕ್ಸ್ಟ್ ನಮಗೆ ನೋಡ್ರಿ, ಪೂರ್ವ ಮತ್ತು ಉತ್ತರ ಮಧ್ಯಭಾಗ ಈಶಾನ್ಯ ಬರುತ್ತೆ. ಅದೇ ರೀತಿ ಪೂರ್ವ ಮತ್ತು ದಕ್ಷಿಣ ಮಧ್ಯಭಾಗ ಬಂದು ಆಗ್ನೇಯ. ಇದಾದ್ಮೇಲೆ ದಕ್ಷಿಣ ಮತ್ತು ಪಶ್ಚಿಮ ಮಧ್ಯಭಾಗ ಬಂದು ಇದನ್ನ ನೈಋತ್ಯ ಮೂಲೆ ಅಂತಾರೆ. ಕೆಲವರು ಆಡು ಭಾಷೆಯಲ್ಲಿ ಕುಬೇರನ ಮೂಲೆ ಅಂತಾರೆ. ಇದು ಕುಬೇರನ ದಿಕ್ಕಲ್ಲ, ನೈಋತ್ಯ ಮೂಲೆ. ಇದಾದ್ಮೇಲೆ ಉತ್ತರ ಮತ್ತೆ ನಮಗೆ ಪಶ್ಚಿಮ ಮಧ್ಯಭಾಗ ಬರೋದು ವಾಯುವ್ಯ. ಇಲ್ಲಿ ನಮಗೆ ಡೌಟ್ ಸ್ಟಾರ್ಟ್ ಆಗುತ್ತೆ, ಏನಂತ ಸರ್, ಇದ ವಾಯುವ್ಯ, ಇದ ವಾಯುವ್ಯ ಅಂತ. ಆವಾಗ ನಾವೇನ್ ಮಾಡಬೇಕು, ಈ ಥರ ಪ್ರತಿ ನಾನು ಒಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಒಂದೊಂದು ದಿಕ್ಕನ್ನ ಮೂರು ಭಾಗ ಆಗಿ ಡಿವೈಡ್ ಮಾಡಿ ಅಂತ. ಅವಾಗ ನಮ್ಗೆ ಕರೆಕ್ಟಾಗಿ ಲೆಕ್ಕ ಸಿಕ್ಬಿಡುತ್ತೆ. ನೋಡ್ರಿ, ಇದು ಪೂರ್ವ, ಇದು ಪೂರ್ವ ಈಶಾನ್ಯ ಇದು. ಅದೇ ರೀತಿ ಇದು ಪೂರ್ವ ಆದಮೇಲೆ ಪೂರ್ವ ಆಗ್ನೇಯ ಇದು. ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಅಡುಗೆ ಮನೆ ನಮಗೆ ಅಗ್ನಿ ಮೂಲೆಯಲ್ಲಿ ಬರಬೇಕು. ಯುಟಿಲಿಟಿಗಳು ಮಾಡ್ಕೊಂತೀರಾ, ಮಾಡ್ಕೊಂಬೇಡಿ. ಈ ಕೊನೆಯಲ್ಲೇ ನಮಗೆ ಸ್ಟವ್ ಬೆಂಕಿ ಉರಿಬೇಕು. ಇದಾಯ್ತಲ್ವಾ? ಅದೇ ರೀತಿ ನೋಡಿ, ಉತ್ತರ, ಉತ್ತರ ಈಶಾನ್ಯ ಇದಾಗುತ್ತೆ, ಇದು ಉತ್ತರ ವಾಯುವ್ಯ ಬರುತ್ತೆ. ನಿಮ್ಮ ಮನೆ ಲೆಕ್ಕ ಇದು, ಕಾಂಪೌಂಡ್ ಲೆಕ್ಕ ಅಲ್ಲ, ಮನೆ ಲೆಕ್ಕ. ಮೂರು ಮೂರು ಭಾಗ ಆಗಿ ಡಿವೈಡ್ ಮಾಡಬೇಕು. ಪೊಲಿಟಿಕಲ್ ಲೆಕ್ಕ ತೊಗೊಂಬಾರ್ದು. ಪೂರ್ವದಿಂದ ಪಶ್ಚಿಮಕ್ಕೆ ನಾವು ಏನು ಮೆಜರ್ಮೆಂಟ್ ಇದೆ, ಸಪೋಸ್ 30 ಅಡಿ ಇದೆ ಅಂತ ಇಟ್ಕೊಳ್ಳಿ. 30 ಅಡಿಯಲ್ಲಿ 10 ಅಡಿ ಈಶಾನ್ಯ, 10 ಅಡಿ ಉತ್ತರ ಮಧ್ಯಭಾಗ, ಈ 10 ಅಡಿ ವಾಯುವ್ಯ, ಉತ್ತರ ವಾಯುವ್ಯ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಈ ಉತ್ತರ ಮಧ್ಯಭಾಗ ಬಂದು ನಮಗೆ ಕುಬೇರ ಒಳಗಡೆ ಬರೋವಂಥದ್ದು. ಉತ್ತರದಿಂದ ಅದಕ್ಕೆ ನಾವು ಗಾಳಿ ಬೆಳಕು ಜಾಸ್ತಿ ಬರೋ ಥರ ಓಪನ್ ಕೊಟ್ಕೊಳ್ಳಿ. ದೊಡ್ಡ ದೊಡ್ಡ ವಿಂಡೋ ಆದರೂ ಇಟ್ಕೊಳ್ಳಿ, ಚಿಕ್ಕ ಚಿಕ್ಕವಾದರೂ ಮ್ಯಾಕ್ಸಿಮಮ್ ಗಾಳಿ ಬೆಳಕು ಬರೋ ಥರ ಮಾಡ್ಕೊಳ್ಳಿ ಅಂತ ಉತ್ತರನ ಹೇಳೋದು. ಅದೇ ರೀತಿ ನೋಡ್ರಿ, ಇವಾಗ ಇದು ಉತ್ತರ ಈಶಾನ್ಯ, ಇದು ಉತ್ತರ ಈಶಾನ್ಯ ಆಯಿತು, ಇದು ಉತ್ತರ ವಾಯುವ್ಯ. ಇದಾದ್ಮೇಲೆ ನಮಗೆ ಪಶ್ಚಿಮ, ಪಶ್ಚಿಮ ಮಧ್ಯಭಾಗ, ಪಶ್ಚಿಮ ವಾಯುವ್ಯ. ಇದು ಈ ಎರಡೂ ಜಾಗ ಸೇರೋ ಜಾಗ ಹತ್ರ ನಾವೇನಾದರೂ ಇಟ್ಕೊಂಡ್ರೆ ಅಲ್ಲಿ ಜಾಸ್ತಿ ಆಗುತ್ತೆ ಅಂತ ನಾನು ಹೇಳೋದು. ಈ ಜಾಗದಲ್ಲಿ ಇದು ಟೋಟಲ್ ನಮ್ಮ ಮನೆಗೆ ಪಶ್ಚಿಮ ವಾಯುವ್ಯ ಆಗೋಯ್ತು. ನಮ್ಮ ಹೆಣ್ಮಕ್ಳಿಗೆ ತುಂಬ ಜನಕ್ಕೆ ಡೌಟ್ ಇರೋದು ಇದೆ. ಇನ್ನೂ ನಿಮಗೆ ಇದು ಇನ್ನೂ ನೀಟಾಗಿ ಬರಬೇಕು ಅಂದರೆ ನೋಡ್ರಿ, ಇಲ್ಲಿ ನಿಂತ್ಕೊಂಡು ನಾವು ಪೂರ್ವ ಕಡೆ ಮುಖ ಮಾಡಿದ್ರೆ ಇದು ಸೂರ್ಯನ ಊಟ ಕಡೆ, ಪೂರ್ವ ಅನ್ನೋದು ಕೆಲವು ಗೊತ್ತಾಗಲ್ಲ, ಸೂರ್ಯನ ಊಟ ಕಡೆ ಮುಖ ಮಾಡಿದ್ರೆ ಇದು ಪೂರ್ವ, ಇದು ಪಶ್ಚಿಮ, ಇದು ಉತ್ತರ, ಇದು ದಕ್ಷಿಣ ಬರುತ್ತೆ. ಈ ಜಾಗದಲ್ಲಿ ನಾವು ಏನು ಇಟ್ಕೊಂತೀವಿ ಅದು ಒಂದು ಇಟ್ಟರೆ 4 ಆಗುತ್ತೆ. ಕೆಲವರು ಕಮೆಂಟ್ಸಲ್ಲಿ ಕೇಳ್ತೀರಾ, ಸರ್ ಅಲ್ಲಿ ನೀವು ಟಾಯ್ಲೆಟ್ ರೂಮ್ ಕೊಡಿ ಅಂತ ಹೇಳ್ತೀರಲ್ಲ ಸರ್ ಅಂತ ಕೇಳ್ತೀರಾ. ಹೌದಪ್ಪ, ಇಲ್ಲಿ ಟಾಯ್ಲೆಟ್ ರೂಮ್ ನಾವು ಕೊಡೋಕೆ ಹೇಳ್ತೀರಿ. ಟಾಯ್ಲೆಟ್ ರೂಮ್ ಕೊಟ್ಟಾಗ ಮಾಸ್ಟರ್ ಬೆಡ್ರೂಮಲ್ಲಿ ವಾಯುವ್ಯ ಇರ್ತದಲ್ಲ, ಅದು ಕೌಂಟಿಂಗ್ ಬರ್ತದೆ. ಅಡುಗೆ ಮನೇಲಿ ವಾಯುವ್ಯ ಇರ್ತದಲ್ಲ, ಅದು ಕೌಂಟಿಂಗ್ ಬರ್ತದೆ. ನಿಮಗೆ ಲಿವಿಂಗ್ ಏರಿಯಾ ಹಾಲ್ ಇರುತ್ತಲ್ವ, ಟಿವಿ ಇಟ್ಕೊಂತೀರಲ್ವಾ, ಪಶ್ಚಿಮ ವಾಯುವ್ಯ ಉತ್ತರ ವಾಯುವ್ಯ ಸೇರೋ ಜಾಗ ನಮಗೆ ಇಂಪಾರ್ಟೆಂಟ್, ಅದು ತುಂಬ ಆಕ್ಟಿವ್ ಆಗಿರುತ್ತೆ. ಹಾಗಾಗಿ ಅಲ್ಲಿ ನಾವು ಒಂದು ಇಟ್ಟರೆ 4 ಆಗುತ್ತೆ. ನಿಮ್ಗೆ ಗೊತ್ತಿರಲ್ಲ, ಒಂದು ರಿಪೇರಿ ಆಗಿರೋ ಒಂದು ಮೊಬೈಲ್ ಇಟ್ಟು ನೋಡ್ರಿ, 4 ರಿಪೇರಿ ಆಗಿ ಆಗಿ ಅಲ್ಲಿ ಬರ್ತಾ ಇರ್ತವೆ. ಹಾಗಾಗಿ ಅಲ್ಲಿ ನಾನು ಕ್ಯಾಶ್ ಇಡ್ರಿ, ಗೋಲ್ಡ್ ಇಡ್ರಿ, ನಿಮ್ಗೆ ಏನು ಬೇಕೋ ಅದು ಕೀ, ವೆಹಿಕಲ್ ಕೀ ಇಡ್ರಿ. ಒಬ್ಬೊಬ್ರಿಗೆ ಒಂದೊಂದು ಬೇಕಾಗಿರುತ್ತೆ. ನಿಮಗೆ ಬೇಕಾಗಿರೋಂಥದ್ದನ್ನು ವಾಯುವ್ಯದಲ್ಲಿಟ್ಟಾಗ ಅದು ಜಾಸ್ತಿ ಆಗ್ತಾ ಇರ್ತದೆ. ಅದೇ ರೀತಿ ನೋಡ್ರಿ, ಇದು ಪಶ್ಚಿಮ, ಪಶ್ಚಿಮ ನೈಋತ್ಯ, ಪಶ್ಚಿಮ ವಾಯುವ್ಯ, ಇದು ಕ್ಲಿಯರ್. ಇದಾದ್ಮೇಲೆ ನಮಗೆ ಇದು ದಕ್ಷಿಣ ಬರುತ್ತೆ. ಇದು ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ. ದಕ್ಷಿಣ ಮತ್ತು ಪಶ್ಚಿಮದಲ್ಲೆಲ್ಲ ಬಾರ್ ಬಾರ ಬರಬೇಕು, ನಮಗೆ ಭಾರ ಇರಬೇಕು. ಇದಾದ್ಮೇಲೆ ಉತ್ತರ ಮಧ್ಯಭಾಗ, ಈಶಾನ್ಯ, ಪೂರ್ವ ಮಧ್ಯಭಾಗ ಭಾರ ಇರಬಾರ್ದು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದಾದ್ಮೇಲೆ ನೆಕ್ಸ್ಟ್ ಬ್ರಹ್ಮಸ್ಥಾನ ಅಂತ ಬರ್ತದೆ ನೋಡಿ. ಈ ಬ್ರಹ್ಮಸ್ಥಾನನ ನಾವು ಈ ಥರ ಇಂಟು ಇಂಟು ಹಾಕ್ಬೇಕಿಲ್ಲಿ ನೋಡ್ರಿ. ಇದು 3 ಮೂಲೆ, ಇದು 3, ಇದು 9 ಭಾಗ ಆಗಿ ಡಿವೈಡ್ ಮಾಡಿದಾಗ ಇದು ಪೂರ್ವ, ಪೂರ್ವ ಈಶಾನ್ಯ, ಪೂರ್ವ ಆಗ್ನೇಯ, ದಕ್ಷಿಣ, ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ, ಪಶ್ಚಿಮ, ಪಶ್ಚಿಮ ವಾಯುವ್ಯ, ಪಶ್ಚಿಮ ನೈಋತ್ಯ, ಉತ್ತರ, ಉತ್ತರ ವಾಯುವ್ಯ, ಉತ್ತರ ಈಶಾನ್ಯ ಆಯ್ತಲ್ವಾ. ಈ ಜಾಗ ಬಂದು ಬ್ರಹ್ಮಸ್ಥಾನ ಅಂತ ನಮಗೆ ಹೇಗೆ ಒಕ್ಲಿರುತ್ತಲ್ಲ ಆ ರೀತಿ ಇದು. ಇಲ್ಲಿ ಗೋಡೆ ಬರೋದಾಗ್ಲಿ, ಮತ್ತೆ ಕೆಲವರು ಮೆಟ್ಲು ಕೊಡ್ತಾರೆ, ಮೆಟ್ಲಾಗ್ಲಿ ಕಾಲಮ್ ಬಾಕ್ಸ್ ಆಗಲಿ ಏನು ಬರಬಾರ್ದು, ಇದು ಪೂರ್ತಿ ಖಾಲಿ ಇರಬೇಕು. ನನಗೆ ಎನರ್ಜಿ ಜಾಸ್ತಿ ಬೇಕು ಸರ್ ಅಂದಾಗ ಇದು 10ಕ್ಕೆ 10 ಬರ್ತದೋ, 5ಕ್ಕೆ 5 ಅಡಿ ಬರ್ತದೋ, ಎಷ್ಟಾದರೂ ಬರ್ಬೋದು. ನಿಮ್ಮ ಮನೆ ಸೈಜ್ ಹೆಂಗೆ ಡಿವೈಡ್ ಆಗ್ತಾ ಇರ್ತದೆ ಹಂಗೆ ಈ 9 ಭಾಗ ಮಾಡಿದಾಗ ಈ ಭಾಗ ಪೂರ್ತಿ ಬ್ರಹ್ಮಸ್ಥಾನ, ಅರ್ಥ ಮಾಡ್ಕೊಳ್ಳಿ. ಇದನ್ನ ಪೂರ್ತಿ ಖಾಲಿ ಬಿಡಬೇಕು. ಇದು ಮೊದಲನೇದು.
ಎಲ್ಲರೂ ಏನು ಮಾಡ್ತೀರಾ ನೀವು, ಈ ಥರ ಆಗ್ನೇಯದಿಂದ ವಾಯುವ್ಯ, ಈಶಾನ್ಯಕ್ಕಿಂತ ನೈಋತ್ಯಕ್ಕೆ ಒಂದು ಲೈನ್ ಹಾಕ್ಬಿಟ್ಟು ಈ ಮಧ್ಯ ಭಾಗನ ಬ್ರಹ್ಮಸ್ಥಾನ ಅಂತಾರೆ. ಹೌದು ನಿಜ, ಮಧ್ಯಭಾಗ ಬ್ರಹ್ಮಸ್ಥಾನ. ನಿಮಗೆ ಜಾಗ ಕಡಿಮೆ ಇದ್ರೆ ಇಲ್ಲಿ ಮಾತ್ರ ಖಾಲಿ ಬಿಡ್ತಾರೆ, ಗೋಡೆ ಏನು ಬರ್ದಿರೋ ಥರ ಇಲ್ಲಿ ಬಿಟ್ಬಿಡ್ತಾರೆ ಖಾಲಿ. ಇದು ಬ್ರಹ್ಮಸ್ಥಾನನೇ. ಆದರೆ ನೀವು ಆ 9 ಭಾಗ ಮಾಡಿ ಪೂರ್ತಿ ಮಧ್ಯಭಾಗ ಏನು ಬರುತ್ತೆ ಅದು ಪೂರ್ತಿ ಎನರ್ಜಿ ಇರುತ್ತೆ. ಇದು ಹತ್ರ ತಗೊಂಬಂದು ಒಂದಡಿಗೆ ಪಾಯಿಂಟ್ ಎಲ್ಲಿ ಸೇರುತ್ತೆ ಈ ಪಾಯಿಂಟು ಅಲ್ಲಿ ಮಾತ್ರ ಗೋಡೆ, ಕಾಲಮ್ ಬಾಕ್ಸು, ಲಿಫ್ಟು, ಮೆಟ್ಲು ಬರ್ದಿರೋ ಥರ ನೋಡ್ಕೊಂತಾರೆ. ಇದು ಎನರ್ಜಿ ಕಡಿಮೆ. ಆದರೆ ಆ 9 ಭಾಗ ಮಾಡಿ ಪೂರ್ತಿ ಒಂದು ಭಾಗ ಮಧ್ಯೆ ಏನು ಬಿಡ್ತೀರಿ ಅದು ನಮಗೆ ಎನರ್ಜಿ ಜಾಸ್ತಿ ಸಿಗ್ತಾ ಇರ್ತದೆ. ಈಗ ನಾನು ಮನೆ ಪ್ಲ್ಯಾನ್ ಮಾಡಿಸ್ತಾ ಇದ್ದೀನಿ. ನಾನು ವಾಯುವ್ಯನ ಯಾವ ರೀತಿ ಬಳಸ್ಕೊಂಡಿದ್ದೀನಿ ಅಂತಲೂ ನಾನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ. ಇನ್ನೂ ಫೈನಲ್ ಆಗಿಲ್ಲ, ಇನ್ನೊಂದು 20% ಇದೆ, ಅದಾದಮೇಲೆ ವಿಡಿಯೋ ಮಾಡಿ ತೋರಿಸ್ತೀನಿ. ನಿಮಗೆ ಏನು ಗೊತ್ತಾ, ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಳಿ ನಮ್ಮ ಜಾಗ ಎಷ್ಟಿದೆ, ಅದರಲ್ಲಿ ಏನೇನು ಬೇಕು ಅಂತ ನೋಡಿ. 30-40 ಸೈಟಲ್ಲಿ ಸರ್ 2 ಬೆಡ್ರೂಮ್ ಬೇಕು ಅಂತೀರಾ, ಡೈನಿಂಗ್ ಏರಿಯಾ ಬೇಕು ಅಂತೀರಾ, ದೇವ್ರ ಮನೆ ದೊಡ್ಡದು ಬೇಕು ಅಂತೀರಾ, ಯುಟಿಲಿಟಿ ಬೇಕು ಅಂತೀರಾ, ಸ್ಟೋರ್ ರೂಮ್ ಬೇಕು ಅಂತೀರಾ, ಅಡುಗೆ ಮನೆ ಬೇಕು ಅಂತೀರಾ. ಆವಾಗ ನಾವು ರಾಜಿ ಆಗಲೇಬೇಕು. ಆವಾಗ ನಮಗೆ ವಾಸ್ತುಕ್ಕೆ ಬರಲ್ಲ. ಇರೋದ್ರಲ್ಲೇ ಸರ್ ನಮಗೆ ವಾಸ್ತುಕ್ಕೆ ಬೇಕು ಅಂದರೆ ಮಾಡ್ಕೊಡ್ಬೋದು. ನಮ್ಮ ಸೈಟ್ ಚಿಕ್ಕದಿಟ್ಕೊಂಡು ಎಲ್ಲ ಕೇಳ್ತೀರಾ, ನಿಜ ನಾನು ಒಪ್ಕೊಂತೀನಿ, ನಿಮಗೆ ಮಕ್ಳಿಬ್ರು ಇರ್ತಾರೆ, 3 ಜನ ಇರ್ತಾರೆ. ಆದರೆ ಇದು ನಮ್ಮ ಆ ಜಾಗ ನಮ್ಗೆ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿದಾಗ ಎನರ್ಜಿ ಜಾಸ್ತಿ ಸಿಗುತ್ತೆ. ನಾವು ತುಂಬ ಎಲ್ಲ ಬೇಕು ಅಂದಾಗ ರಾಜಿ ಆಗಬೇಕಾಗುತ್ತೆ. ಎಲ್ಲರದ್ದು ಪ್ರಾಬ್ಲಮ್ ಏನಪ್ಪ ಈಗ ನಮಗೆ ಅಂದರೆ ವಾಯುವ್ಯದಲ್ಲಿ ವಾಶ್ರೂಮ್ ಬರುತ್ತೆ ಅಂತ ಹೇಳೋದು. ನೋಡ್ರಿ, ಇಲ್ಲಿ ವಾಯುವ್ಯದಲ್ಲಿ ವಾಶ್ರೂಮ್ ಬಂತು, ನಾವೇನು ಇಟ್ಕೊಳಕ್ಕಾಗಲ್ಲ ಅಂತ ನೀವು ಹೇಳ್ತೀರಾ. ಲಿವಿಂಗ್ ಏರಿಯಾದಲ್ಲಿ ಇಟ್ಕೊಬೋದಲ್ವಾ, ಇಲ್ಲಿ ಶೋಕೇಶ್ ಮಾಡಿಸ್ಬಿಡ್ತೀರಲ್ವ, ಇಲ್ಲಿ ಇಟ್ಕೊಬೋದಲ್ವ ವಾಯುವ್ಯದಲ್ಲಿ ನಾವು ಏನು ಬೇಕಾದೋ, ಕರೆಕ್ಟ್ ಅಲ್ವಾ? ಅದೇ ರೀತಿ ಈ ಮಾಸ್ಟರ್ ಬೆಡ್ರೂಮಲ್ಲಿ ಇಟ್ಕೊಬೋದಲ್ವಾ. ಇದು ಡೈನಿಂಗ್ ಏರಿಯಾ ಮಾಡ್ತೀರಾ, ಇದು ಕಿಚನ್ ಮಾಡ್ತೀರಾ, ಇಲ್ಲಿ ಇಟ್ಕೊಬೋದು ಅಡುಗೆ ಮನೇಲಿ ವಾಯುವ್ಯ. ಪ್ರತಿ ರೂಮಲ್ಲೂ ವಾಯುವ್ಯ ಆಕ್ಟಿವ್ ಆಗಿರ್ತದೆ, ಅದನ್ನ ಬಳಸ್ಕೊಳ್ಳಿ ಅಷ್ಟೇ ಹೇಳೋದು ನಾವು. ಅದು ಆಕ್ಟಿವ್ ಇರ್ತದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ನೆಕ್ಸ್ಟ್ ನಮಗೆ ನೋಡ್ರಿ, ಇದು ವಾಯುವ್ಯ, ಇಲ್ಲಿ ವಾಶ್ರೂಮ್ ಅಂತ ಒಂದು ಇಟ್ಕೊಳ್ಳಿ. ಇಲ್ಲಿಂದ ಅಂದರೆ ದಕ್ಷಿಣದಿಂದ ಉತ್ತರಕ್ಕೆ ಆ ರೂಮ್ ಏನು ಮೆಜರ್ಮೆಂಟ್ ಇದೆ ಅದನ್ನ 3 ಭಾಗ ಆಗಿ ಮಾಡಬೇಕು. ಮೊದಲನೇದು ವಾಯುವ್ಯ ಎಲ್ಲಿ ತನಕ ಬರುತ್ತೆ ಅಷ್ಟು ನಮಗೆ ವಾಯುವ್ಯನೇ, ಇಲ್ಲೇ ಬರ್ಬೇಕಂತೇನಿಲ್ಲ. ಇನ್ನು ಮಧ್ಯಭಾಗ ಪಶ್ಚಿಮ, ಇನ್ನು ಇದು ಬಂದಿದ್ದು ಈ ರೂಮ್ಗೆ ಪಶ್ಚಿಮ ನೈಋತ್ಯ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ ನಾನು ಹೇಳೋದನ್ನ, ಒಂದ್ಸಲ ಅಲ್ಲ ಎರಡು ಸಲ ಅರ್ಥ ಮಾಡ್ಕೊಳ್ಳಿ. ಬಾತ್ರೂಮ್ ಪಕ್ಕದಲ್ಲಿ ಬಂದ್ರೂ ಅದು ವಾಯುವ್ಯನೇ ಆಗಿರ್ತದೆ. ಅಂದರೆ ನಿಮ್ಮ ರೂಮ್ ಏನು ಸೈಜ್ ಬರುತ್ತೆ ಅದ್ರ ಮೇಲೆ ಡಿಪೆಂಡು. ಅರ್ಥ ಆಯ್ತಾ? ವಾಯುವ್ಯ ಪ್ರತಿ ಒಂದು ರೂಮ್ಗೂ ಬರ್ತದೆ, ಆದರೆ ಬ್ರಹ್ಮಸ್ಥಾನ ಟೋಟಲ್ ಮನೆಗೆ ಮಾತ್ರ ಬರೋದು. ಈ ಏನು ನಾವು ವಾಯುವ್ಯ ಅಂತ ಹೇಳ್ತೀರಲ್ಲ ಅದು ಪ್ರತಿ ಒಂದು ಮನೆಗೂ ಬರ್ತಾ ಇರ್ತದೆ. ಹಾಗಾಗಿ ತುಂಬ ಚೆನ್ನಾಗಿ ಬಳಸ್ಕೊಳ್ಳಿ. ಯಾರೆಲ್ಲ ಮನೆ ಕಟ್ಟಬೇಕು ಅಂತಿದ್ದಾರೆ, ಯಾರೆಲ್ಲ ನಿಮ್ಮ ಸ್ನೇಹಿತರು ಇರ್ಬೋದು, ರಿಲೇಟಿವ್ ಇರ್ಬೋದು, ದೂರದ ಸಂಬಂಧಿಗಳಿರ್ಬೋದು, ಯಾರಾದರೂ ಸರಿ ಮನೆ ಕಟ್ತಾ ಇದ್ರೆ ಅವ್ರು ತುಂಬ ಪ್ರಾಬ್ಲಮ್ ಎಲ್ಲ ಇದ್ದರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಅವ್ರು ಚೆನ್ನಾಗಾಯಿತು ಅಂದರೆ ಅದರಲ್ಲಿ ಭಗವಂತ ನಿಮ್ಮನ್ನು ಚೆನ್ನಾಗಿ ಮಾಡುತ್ತಾನೆ, ನನ್ನನ್ನು ಚೆನ್ನಾಗಿ ಮಾಡ್ತಾನೆ ಅಂತ ಹೇಳ್ತಾ, ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ನಾನು ಬಂದು ನಿಮಗೆ ಸೈಟ್ ವಿಸಿಟಿಂಗ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.